ANMR ನ್ಯೂಸ್ಗೆ ಸ್ವಾಗತ. ರಸ್ತೆಗೆ ಉರುಳಿದ ಬಾಲಾಜಿ ಬಸ್, ಹಲವು ಮಂದಿಗೆ ಗಾಯ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಚಿಂತಾಮಣಿ ಹೊಸಕೋಟೆ ಹೆದ್ದಾರಿಯ ಬನಹಳ್ಳಿ ಸಮೀಪ ಖಾಸಗಿ ಬಸ್ಸೊಂದು ಪಲ್ಟಿಯಾಗಿ 50ಕ್ಕೂ ಹೆಚ್ಚು ಪ್ರಯಾಣಿಕರು ಗಾಯಗೊಂಡಿರುವ ಘಟನೆ ಸೋಮವಾರ ನಡೆದಿದೆ. ಅಪಘಾತದಲ್ಲಿ ಬಸ್ನಲ್ಲಿದ್ದ ಹಲವಾರು ಮಂದಿಗೆ ಗಾಯಗೊಂಡಿದ್ದು, ಕೆಲವರು ನಂದಗುಡಿ, ಕೆಲವರು ಹೊಸಕೋಟೆ ಎಂವಿಜೆ ಆಸ್ಪತ್ರೆ ಮತ್ತು ಇನ್ನು ಕೆಲವರು ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಬೆಂಗಳೂರಿನಿಂದ ಚಿಂತಾಮಣಿಗೆ ಬರುತ್ತಿದ್ದ ಚಿಂತಾಮಣಿಯವರ ಮಾಲೀಕತ್ವದ ಬಾಲಾಜಿ ಬಸ್ ನಂದಗುಡಿ ಬಿಟ್ಟ ಮೇಲೆ ಹಿಂಡಿಗನಾಳ ಸಮೀಪದ ಬನಹಳ್ಳಿ ಬಳಿ ರಸ್ತೆಯ ಹಂಪ್ಸ್ನಲ್ಲಿ ಬಸ್ ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆಯ ಪಕ್ಕಕ್ಕೆ ಉರುಳಿ ಬಿದ್ದಿದೆ. ಬಸ್ಸಿನಲ್ಲಿದ್ದವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದರೆ, ಕೆಲವರಿಗೆ ತೀವ್ರತರ ಗಾಯಗಳಾಗಿದೆ. ಆದರೆ ಯಾವುದೇ ಪ್ರಾಣಾಪಾಯವಾಗಿಲ್ಲ. ಇನ್ನು ವಿಷಯ ತಿಳಿದ ಕೂಡಲೇ ಹೊಸಕೋಟೆ PSI Subramani ಮತ್ತು ತಂಡ ಸ್ಥಳಕ್ಕೆ ಆಗಮಿಸಿ ಗಾಯಾಳುಗಳನ್ನು ವಿವಿಧ ಆಸ್ಪತ್ರೆಗೆ ರವಾನಿಸಿ, ರಸ್ತೆಗೆ ಉರುಳಿ ಬಿದ್ದಿದ್ದ ಬಸ್ಸನ್ನು ಕ್ರೇನ್ ಮೂಲಕ ಎತ್ತಿ ನಂದಗುಡಿ ಪೊಲೀಸ್ ಠಾಣೆಯ ಬಳಿ ರವಾನಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಗಾಯಾಳುಗಳು ನೀಡಿದ ದೂರಿನ ಮೇಲೆ ಪ್ರಕರಣ ದಾಖಲಾಗಿದೆ.
ಕಡೆಯಿಂದ ಬರ್ತಾ ಇದ್ದೆ, ಒಂದೇ ಸತಿ ಸ್ಪೀಡ್ ಆಗಿ ಹೋಗ್ಬಿಟ್ಟು ಬಿದ್ದೋಯ್ತು ಸರ್.
ಏನು ಸ್ಪೀಡ್ ಎಷ್ಟಿತ್ತು?
ಸ್ಪೀಡ್ ಅಷ್ಟೇನಿರಲಿಲ್ಲ, ಕಡಿಮೆನೇ ಇದ್ದು ಸ್ಪೀಡ್.
ಹಾಂ,
ಬಟ್ ಏನಾಯ್ತು ಅಂತ ನಮ್ಮ ಕೆಳಗಡೆ ಬಿದ್ದೋಯ್ತು ಎಲ್ಲರೂ.
ಸುಮಾರು ಎಷ್ಟು ಜನ ಇದ್ರು ಒಳಗಡೆ ಎಲ್ಲಾನು?
50 ಜನ ಮೇಲೆ ಇತ್ತು ಸರ್.
ಸೊ ಏನು ಆಪೋಸಿಟ್?
ಆಪೋಸಿಟ್ ಕಡೆಯಿಂದ ಏನು ಬಂದಿಲ್ಲ. ಇನ್ ಬಂದ್ ಫಾಸ್ಟ್ ಏನಿರಲಿಲ್ಲ. ಅವನು ಹಂಪ್ಸ್ ಹಂಪ್ಸ್ ಆದ ತಕ್ಷಣನೇ ಸ್ಕಿಡ್ ಆಯಿತು ಗಾಡಿ, ಮತ್ತೆ ಅಲ್ಲೇ ಎಲ್ಲ ಪಲ್ಟಿ ಹೊಡೆದು
ಸೊ ಏನು
ಸಿಟ್ಟಾಗಿರೋದು.
ಸ್ಕಿಡ್ ಆಗಿರೋದು.
ಸ್ಕಿಡ್ ಆಗಿರೋದು? ನಿಮ್ಗೆ ಏಟಾಗಿದೆಯಾ?
ನಮ್ಗೇನು ಸ್ವಲ್ಪ ಈ ಕಡೆ ಇಲ್ಲೇ ಆಗಿದೆ, ಇಲ್ಲಿ ಸ್ವಲ್ಪ ಮೇಲೆ ಆಗಿದೆ.
ಹಾಂ, ಈಗ ಹಾಸ್ಪಿಟ್ಲ್ಗೆ ಹೋಗೋದಲ್ವಾ ನೀವು?
ಹೋಗ್ತೀವಿ.
ಸೊ ಹಾಸ್ಪಿಟ್ಲಲ್ಲಿ ಹೋಗ್ಬೇಕಲ್ಲ.
ಅದ ಗಾಡಿ ಆಗಿರೋವರೆಗೆ ಏನಾನ ಏಟುಗಳು ಆಗಿದೆ.
ಎಷ್ಟು ಜನ ನಿಮ್ಮ ಜೊತೆಲಿ? ನೀವು ಒಬ್ಬರೇ ಇದ್ರೆ ಯಾರನ್ನ?
ಇಲ್ಲ, ನಾವು ಒಬ್ಬರೇ ಇದ್ವಿ ಸರ್.
ಯಾವ ಊರಿಂದ ಬರ್ತಾ ಇದ್ರಿ ನೀವು?
KR ಪುರಮಿಂದ ಬರ್ತಾ ಇದ್ವಿ ಸರ್. KR ಪುರಮಿಂದ ಬೆಂಗಳೂರು, ಇದು ಚಿಂತಾಮಣಿಗೆ ಹೋಗ್ತಾ ಇದ್ದೆ.
KR Puram. ಸೊ ಏನು ಬೆಂಗಳೂರಿಂದ ಬರ್ತಾ ಇದ್ದಿದ್ದು ಬಸ್ ಇದು ಚಿಂತಾಮಣಿಗೆ ಹೋಗೋದು.
ಹಾಂ, ಬೆಂಗಳೂರು.
ನಿಮ್ಮ ಹೆಸರು?
ಸೈಯದ್ ಅಂತ.